Hello ವೀಕ್ಷಕರೇ, welcome to my channel Uma Rao Kitchen. ಇವತ್ತು ನಾನು ನಿಮ್ಮ ಜೊತೆ ನಿಪ್ಪಟ್ಟು ರೆಸಿಪಿಯನ್ನು ಶೇರ್ ಮಾಡ್ಕೊಳ್ತಾ ಇದ್ದೇನೆ. ಈ ನಿಪ್ಪಟ್ಟು ತುಂಬ ರುಚಿಯಾಗಿರುತ್ತೆ, ಟೀ ಕಾಫಿ ಜೊತೆ ತುಂಬ ಚೆನ್ನಾಗಿರುತ್ತೆ. ಒಂದು ಹದಿನೈದು ದಿನ ಆದರೂ ಸ್ಟೋರ್ ಮಾಡಬಹುದು. ಈಗ ನೋಡಿ, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳನ್ನ ನಾನು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿದ್ದೇನೆ. ಈಗ ಅದನ್ನು ನಾನು ಒಂದೊಂದಾಗಿ ನಿಮಗೆ ಹೇಳ್ತಾ ಹೋಗ್ತೇನೆ. ಇಲ್ಲಿ ನೋಡಿ, ಎರಡು ಕಪ್ಪು ಅಕ್ಕಿ ಹಿಟ್ಟನ್ನು ತಗೊಂಡಿದ್ದೇನೆ ನಾನು. ನಂತರ ಒಂದು ಕಪ್ಪು ಮೈದಾ ತಗೊಂಡಿದ್ದೇನೆ. ಅದರ ನಂತರ ಒಂದು ಕಪ್ಪು ಚಿರೋಟಿ ರವೆ ಆಯಿತಾ. ಇದಾದ ನಂತರ ನಾನು ಎರಡು ಚಮಚೆ ಎಳ್ಳನ್ನು ತಗೊಂಡಿದ್ದೇನೆ. ಎಳ್ಳು ಜಾಸ್ತಿ ತಗೋಬೇಡಿ, ಅದು ಸುಮ್ಮನೆ ಎಣ್ಣೆಯಲ್ಲೆಲ್ಲ ಬಿದ್ದೋಗಿಬಿಡುತ್ತೆ. ಇದು ಒಂದು ಚಮಚೆ ಜೀರಿಗೆ, ಇದು ಎರಡು ಚಮಚೆ ಮೆಣಸಿನ ಪುಡಿ, ಹುರಿದ ಶೇಂಗಾ ಮತ್ತು ಕರಿಬೇವಿನ ಪುಡಿ, ಅದರ ನಂತರ ಇದು ಸ್ವಲ್ಪ ಕರಿಬೇವು, ನಂತರ ಸ್ವಲ್ಪ ಉಪ್ಪು.
ಇದು.
ಇಷ್ಟನ್ನು ನಾನು ಒಂದು ಬೌಲಿಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋತಾ ಇದ್ದೇನೆ. ಈ ರೀತಿ ಇದನ್ನು ಮಿಕ್ಸ್ ಮಾಡಿಕೊಂಡು ಇದಕ್ಕೆ ನಾನು ಒಂದು ಮುಕ್ಕಾಲು ಸೌಟ್ನಷ್ಟು ಎಣ್ಣೆ ಬಿಸಿ ಮಾಡಿಕೊಂಡು ಹಾಕ್ತಾ ಇದ್ದೇನೆ. ನಾನು ಅದನ್ನು ಪೂರ್ಣ ಒಂದೇ ಸರಿ ಹಾಕ್ತಾ ಇಲ್ಲ, ನೋಡ್ಕೊಂಡು ಹಾಕಿದ್ರಾಯ್ತು ಅಂತ ಅದರ ಅರ್ಧ ಭಾಗವನ್ನು ಹಾಕಿದ್ದೇನೆ. ನಂತರ ನಾನು ಬೇಕಿದ್ದರೆ ಮಾತ್ರ ಸೇರಿಸ್ತೇನೆ. ಎಣ್ಣೆ ಏನಾದರೂ ಒಂದು ಸ್ವಲ್ಪ ನಾವು ಹಾಕಿದ್ದು ಹೆಚ್ಚಿಗೆ ಆಗಿಬಿಟ್ರೆ ನಿಪ್ಪಟ್ಟುಗಳು ಬೇಗ ಎಣ್ಣೆಯಲ್ಲೇ ಮುರಿದು ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ಒಂದು ಚೂರು ಎಣ್ಣೆಯನ್ನು ನೋಡಿಕೊಂಡು ಹಾಕ್ಕೊಳ್ಳಿ. ಈಗ ನೋಡಿ, ನಾನು ಈಗ ಕಲಸಿ ನೋಡ್ತಾ ಇರುವಾಗ ನನಗೆ ಎಣ್ಣೆ ಸಾಕು ಅಂತ ಅನಿಸುತ್ತೆ. ಹೀಗಾಗಿ ನಾನು ಮತ್ತೆ ಎಣ್ಣೆಯನ್ನು ಸೇರಿಸ್ತಾ ಇಲ್ಲ. ಈಗ ಇದಕ್ಕೆ ನಾನು ಒಂದು ಅರ್ಧ ಬಟ್ಟಲು ಒಂದು ಮೂರು ಗಂಟೆ ನೆನೆಸಿದಂತಹ ಹೆಸರು ಬೇಳೆಯನ್ನು ಸೇರಿಸಿಕೊಂಡು ಕಲಿಸ್ತಾ ಇದ್ದೇನೆ. ಈಗ ಇದಕ್ಕೆ ಒಂದು ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಈ ಹಿಟ್ಟನ್ನು ನಾನು ಚೆನ್ನಾಗಿ ಕಲಿಸ್ಕೋತಾ ಇದ್ದೇನೆ. ಈ ಹಿಟ್ಟು ನಾವು ಚಪಾತಿ ಹಿಟ್ಟು ಕಲಿಸ್ತೀವಲ್ವ, ಅದಕ್ಕಿಂತ ಒಂದು ಸ್ವಲ್ಪ ಗಟ್ಟಿನೇ ಇರಬೇಕು. ತುಂಬ ಮೆತ್ತಗಾಗಿಬಿಟ್ರೆ ಅದು ಎಣ್ಣೆಯಲ್ಲಿ ಬೇಯಲಿಕ್ಕೆ ತುಂಬ ಟೈಮ್ ಹಿಡಿಯುತ್ತೆ. ಈಗ ನೋಡಿ, ನಾನು ಒಂದು ನಿಂಬೆಹಣ್ಣು ಗಾತ್ರದಷ್ಟು ಉಂಡೆಗಳನ್ನು ಮಾಡಿ ಇಟ್ಕೋತಾ ಇದ್ದೇನೆ. ಹೀಗೆ ನಾವು ಮಾಡಿ ಇಟ್ಕೊಳ್ಳೋದ್ರಿಂದ ನಮ್ಮ ಕೆಲಸ ಸುಲಭ ಆಗುತ್ತೆ. ಈಗ ನಾವು ಒಂದೊಂದೇ ಉಂಡೆಯನ್ನು ತಗೊಂಡು ಒಂದು ಪ್ಲಾಸ್ಟಿಕ್ ಶೀಟ್ ಮೇಲೆ ಲಟ್ಟಿಸಿ ಅದನ್ನು ಒಂದು ಬಟ್ಟಲು ತಗೊಂಡು ಕಟ್ ಮಾಡ್ತೇನೆ. ಒಂದು ಬಟ್ಟಲು ತಗೊಂಡು ನಾವು ಕಟ್ ಮಾಡೋದ್ರಿಂದ ನಮ್ಮ ನಿಪ್ಪಟ್ಟುಗಳು ಒಂದೇ ಸೈಜಲ್ಲಿ ಇರ್ತವೆ. ಹೀಗಾಗಿ ನೋಡಲಿಕ್ಕೂ ತುಂಬ ಚೆನ್ನಾಗಿರುತ್ತೆ. ಈಗ ನೋಡಿ, ಹೀಗೆ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ನೋಡಿ, ನಾನು ಇಷ್ಟು ತೆಳುವಾಗಿ ಲಟ್ಟಿಸ್ಕೊಂಡಿದ್ದೇನೆ. ತೆಳುವಾಗಿ ಲಟ್ಟಿಸ್ಕೊಳ್ಳೋದ್ರಿಂದ ನಿಪ್ಪಟ್ಟುಗಳು ಬೇಗ ಹುರಿತವೆ. ಅದಕ್ಕೋಸ್ಕರ ಎಷ್ಟು ಸಾಧ್ಯನೋ ಅಷ್ಟು ತೆಳುವಾಗಿ ಲಟ್ಟಿಸ್ಕೊಳ್ಳಿ. ಈಗ ನೋಡಿ, ನಾ ಇನ್ನೂ ಒಂದು ನಿಪ್ಪಟ್ಟನ್ನು ಹೀಗೆ ಲಟ್ಟಿಸ್ಕೊಂಡು ನಿಮ್ಗೆ ತೋರಿಸ್ತಾ ಇದ್ದೇನೆ. ಈ ಬಟ್ಟಲು ತೊಗೊಂಡು ನಾನು ಕಟ್ ಮಾಡ್ತಾ ಇದ್ದೇನೆ. ಇಲ್ಲಿ ನೋಡಿ, ಹೀಗೆ ನಾನು ಹೀಗೆ ಎಲ್ಲ ನಿಪ್ಪಟ್ಟುಗಳನ್ನು ಲಟ್ಟಿಸಿ ಇಟ್ಟುಕೊಂಡಿದ್ದೇನೆ. ಬಾಣಲೆಗೆ ಎಣ್ಣೆ ಹಾಕಿ ನಾನು ಕಾಯಲಿಕ್ಕಿಟ್ಟಿದ್ದೆ. ಈಗ ಒಂದು ಚೂರು ಹಿಟ್ಟನ್ನು ಹಾಕಿ ನಾನು ಎಣ್ಣೆ ಕಾದಿದೆಯಾ ಅಂತ ನೋಡ್ತೀನಿ. ಎಣ್ಣೆ ಇಷ್ಟು ಕಾದರೆ ಸಾಕು. ಈಗ ನಾನು ಫ್ಲೇಮನ್ನು ಕಡಿಮೆ ಮಾಡಿಕೊಂಡು ಈಗ ನಾನು ನಿಪ್ಪಟ್ಟುಗಳನ್ನು ಎಣ್ಣೆಯಲ್ಲಿ ಹಾಕ್ತಾ ಹೋಗ್ತೀನಿ. ಇಲ್ಲಿ ನೋಡಿ, ನಾನು ನಾಲ್ಕೇ ನಿಪ್ಪಟ್ಟುಗಳನ್ನು ಹಾಕ್ತಾಯಿದ್ದೀನಿ. ನಿಪ್ಪಟ್ಟುಗಳನ್ನು ಒಂದೇ ಸರಿ ಜಾಸ್ತಿ ಹಾಕಿಬಿಟ್ರೆ ಅದು ಮುರಿಯೋ ಚಾನ್ಸಸ್ ಇರುತ್ತೆ. ಅದು ನಮ್ಮ ಎಣ್ಣೆ ಪ್ರಮಾಣ ನೋಡಿಕೊಂಡು ನಾವು ಹಾಕಬೇಕಾಗುತ್ತೆ. ಈಗ ನಾನು ನಾಲ್ಕು ನಿಪ್ಪಟ್ಟುಗಳನ್ನು ಹಾಕಿ ಎರಡು ನಿಮಿಷ ಆದ ನಂತರ ಹೀಗೆ ಇವುಗಳನ್ನು ತಿರುವಿ ಹಾಕ್ತಾ ಇದ್ದೇನೆ. ಇಲ್ಲಿ ನೋಡಿ, ಹೀಗೆ ಎರಡು ನಿಮಿಷ ಆದ ನಂತರ ನಾನು ತಿರುವಿ ಹಾಕ್ ಹಾಕ್ತಾ ಇರೋದ್ರಿಂದ ಅವು ನಿಪ್ಪಟ್ಟುಗಳು ಮುರಿತಾ ಇಲ್ಲ. ನಿಪ್ಪಟ್ಟುಗಳನ್ನು ಎರಡು ಸೈಡು ಒಂದು ಒಳ್ಳೆ ಬಣ್ಣ ಬರೋವರೆಗೂ ನಾವು ಎಣ್ಣೆಯಲ್ಲಿ ಕರಿಬೇಕಾಗುತ್ತೆ. ಈಗ ನೋಡಿ, ಇಷ್ಟು ಒಳ್ಳೆ ಬಣ್ಣ ಬಂದಿದೆ. ನಿಪ್ಪಟ್ಟಿಗೆ ಇಷ್ಟು ಒಳ್ಳೆ ಬಣ್ಣ ಬಂದ ನಂತರನೇ ಅದನ್ನು ನಾವು ತೆಗಿಬೇಕಾಗುತ್ತೆ. ಅದು ಬಿಳಿ ಬಿಳಿ ಇದ್ದಾಗಲೇ ನಾವು ತೆಗೆದುಬಿಟ್ರೆ ನಿಪ್ಪಟ್ಟು ಬೇಗ ಮೆತ್ತಗಾಗಿಬಿಡುತ್ತೆ. ಅದಕ್ಕೋಸ್ಕರ ಇಷ್ಟು ಹೊಂಬಣ್ಣ ಬಂದರೆ ಸಾಕು. ನಾನೀಗ ನಿಪ್ಪಟ್ಟುಗಳನ್ನು ತೆಗಿತಾ ಇದ್ದೇನೆ. ಇಲ್ಲಿ ನೋಡಿ, ಇಲ್ಲಿ ಬಣ್ಣ ನಿಮಗೆ ಗೊತ್ತಾಗ್ತಾ ಇರಬಹುದು. ಈ ನಿಪ್ಪಟ್ಟಿಗೆ ಹೆಚ್ಚು ಎಣ್ಣೆ ಏನೂ ಹಿಡಿಯೋದಿಲ್ಲ. ಈಗ ನೋಡಿ, ಇನ್ನೊಂದು ಬ್ಯಾಚಲ್ಲಿ ನಾನು ಮತ್ತೆ ನಾಲ್ಕು ನಿಪ್ಪಟ್ಟುಗಳನ್ನು ಹಾಕಿ ಹುರಿತಾ ಇದ್ದೇನೆ. ಇಲ್ಲಿ ನೋಡಿ, ಇವು ನಾನು ಮಾಡಿದ ನಿಪ್ಪಟ್ಟುಗಳು. ನೀವು ಈ ರೆಸಿಪಿಯನ್ನು ಒಂದು ಸಾರಿ ಟ್ರೈ ಮಾಡಿ ಹೇಗಿದೆ ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ನೀವು ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. Thank you.